ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ UPPE NEWS, ನಾನು ನಿಮ್ಮ ಪ್ರಿಯ. ರುದ್ನೂರು ಗ್ರಾಮದ ಮಸೀದಿ ಕಾಂಪೌಂಡ್ ಹತ್ತಿರ ಹೆತ್ತ ಮಗುವನ್ನು ಬಿಟ್ಟು ಹೋದಂತಹ ತಾಯಿ, ಸ್ಥಳೀಯರ ರಕ್ಷಣೆ. ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ರುದ್ನೂರು ಗ್ರಾಮದಲ್ಲಿ ಮಸೀದಿ ಕಾಂಪೌಂಡ್ ಹತ್ತಿರ ಮಹಿಳೆಯೊಬ್ಬರು ಮಗುವನ್ನು ಹೆತ್ತು ಅಲ್ಲಿಯೇ ಬಿಟ್ಟು ಹೋಗಿದ್ದು ಸ್ಥಳೀಯರು ರಕ್ಷಣೆಯನ್ನು ಕೂಡ ಮಾಡಿದ್ದಾರೆ. ಇನ್ನು ಘಟನೆ ನಡೆದಿರುವುದು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ರುದ್ನೂರು ಗ್ರಾಮದಲ್ಲಿ ಮಸೀದಿಯ ಪಕ್ಕದಲ್ಲಿ. ಈಗಾಗಲೇ ಧನ್ನೂರ್ ಪೊಲೀಸರು ಈ ವಿಚಾರದ ತನಿಖೆಯನ್ನು ನಡೆಸುತ್ತಿದ್ದು ತಾಯಿ ಪತ್ತೆಗೆ ಕ್ರಮವನ್ನು ಕೂಡ ವಹಿಸಿದ್ದಾರೆ. ಇನ್ನು ಹೇಳಬೇಕಾದ್ರೆ ಕಾಂಪೌಂಡ್ ಹತ್ತಿರ ಅತ್ತ ಶಿಶು ರುದ್ನೂರು ಗ್ರಾಮದ ಮಸೀದಿ ಕಾಂಪೌಂಡ್ ಬಳಿಯ ಗ್ರಾಮದ ಮಸೀದಿ ಕಾಂಪೌಂಡ್ ಹತ್ರ ಸೋಮವಾರ ಬೆಳಿಗ್ಗೆ ನವಜಾತ ಶಿಶು ಪತ್ತೆಯಾಗಿದೆ. ಅಂದಾಜು 3 ಕೆಜಿ ತೂಕದ ಗಂಡು ಶಿಶುವಿದು. ಶಿಶುವಿಗೆ ಇರುವೆಗಳು ಕಚ್ಚಲು ಆರಂಭಿಸಿದಾಗ ಮಗು ಅಳಲು ಆರಂಭಿಸಿದೆ. ಇನ್ನು ಶಿಶುವಿನ ಧ್ವನಿಯನ್ನ ಕೇಳಿಸಿಕೊಂಡು ಗ್ರಾಮದಲ್ಲಿ ರಸ್ತೆಗೆ ಹೋಗ್ತಿರುವಂತಹ ಗ್ರಾಮಸ್ಥರು ಕಣ್ಣಿಗೆ ಬಿದ್ದಿರುತ್ತೆ. ಇನ್ನು ಶಿಶುವನ್ನ ರಕ್ಷಿಸಿ ಆರೈಕೆಯನ್ನ ನೀಡಿದ್ರು. ಇನ್ನು ಶಿಶುವಿಗೆ ಜನ್ಮ ನೀಡಿದಂತಹ ಮಗುವನ್ನ ಗ್ರಾಮದ ಮಸೀದಿ ಕಾಂಪೌಂಡ್ ಹತ್ರ ಬಿಟ್ಟು ತಾಯಿ ಅಲ್ಲಿಂದ ಪರಾರಿಯಾಗಿದ್ದಾಳೆ ಎನ್ನುವುದು ಅಲ್ಲಿನ ಘಟನಾವಳಿಗಳನ್ನು ನೋಡಿದಾಗ ಕಂಡುಬಂದಿದೆ. ಇನ್ನು ನಾಯಿಗಳ ಕಣ್ಣಿಗೆ ಬೀಳದ ಮಗು ತಾಯಿ ಬಿಟ್ಟು ಹೋದ ಕೆಲ ಸಮಯದ ಬಳಿಕ ಅಳಲು ಪ್ರಾರಂಭಿಸಿದೆ. ಅದನ್ನು ಗಮನಿಸಿದಂಥ ಮಸೀದಿ ಪಕ್ಕದ ಮನೆಯವರು ಗ್ರಾಮದವರು ಮಗುವಿನ ಅಳುವ ಧ್ವನಿಯತ್ತ ಹೆಜ್ಜೆಯನ್ನು ಹಾಕಿದಾಗ ಶಿಶು ಏಕಾಂಗಿ ಇರುವುದು ಗೊತ್ತಾಗಿದೆ. ತಕ್ಷಣ ಗ್ರಾಮಸ್ಥರು ಗಂಡು ಮಗುವನ್ನು ತಮ್ಮ ಮನೆಗೆ ತಂದು ಆರೈಕೆ ಮಾಡಿದ್ದಾರೆ. ಬೀದಿ ನಾಯಿಗಳ ವಾಸ ಮಾಡುವ ಪ್ರದೇಶದಲ್ಲೇ ಶಿಶು ಪತ್ತೆಯಾಗಿದೆ. ಇನ್ನು ಮಗುವಿನ ಅದೃಷ್ಟವೋ ದೇವರ ಕೃಪೆಯೋ ಶಿಶು ಯಾವುದೇ ನಾಯಿಗಳ ಕಣ್ಣಿಗೆ ಬಿದ್ದಿಲ್ಲ ಎಂದು ಸ್ಥಳೀಯರು ಹೇಳಿಕೊಂಡರು. ಗ್ರಾಮದ ರಸ್ತೆ ಮಧ್ಯದಲ್ಲಿ ಹೋಗ್ತಿರುವ ಗ್ರಾಮಸ್ಥರಿಗೆ ಏಕಾಏಕಿ ಮಗುವೊಂದು ಅಳುವ ಶಬ್ದ ಕೇಳ್ತಿತ್ತು. ಇದು ಅಕ್ಕಪಕ್ಕದಲ್ಲೇ ಇರಬೇಕು ಎಂದು ಹತ್ರ ಹೋಗಿ ನೋಡಿದ್ರೆ ಗಂಡು ಮಗು, ಅದು ಇರುವೆಗಳು ಕಚ್ಚಿವೆ. ಇದರಿಂದ ಮಗು ಅಳ್ತಿರುವುದು ತಿಳಿಯಿತು. ಇನ್ನು ಮನೆಗೆ ತಂದು ಹಾಲು ಕುಡಿಸಿ ಆರೈಕೆಯನ್ನು ಮಾಡಿದ್ರು. ನಂತರ ಸ್ಥಳೀಯ ಪೊಲೀಸರಿಗೆ ತಿಳಿಸಿ ಮಗುವನ್ನು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ರವಾನೆ ಕೂಡ ಮಾಡಲಾಗಿದೆ ಎಂದು ಮೊದಲ ಮಗು ಗಮನಿಸಿದ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಮಸ್ತಾನ್ ಮುಲ್ಲಾ ವಿವರಿಸ್ತಾರೆ. ಇನ್ನು ಸ್ಥಳೀಯರ ಆಕ್ರೋಶ. ಮಸೀದಿ ಕಾಂಪೌಂಡ್ ಪಕ್ಕದಲ್ಲಿ ಗಂಡು ಮಗುವನ್ನ ಶಿಶುವನ್ನ ಬಿಸಾಡಿ ಹೋದ ತಾಯಿ ಅಮಾನವೀಯ ನಡವಳಿಕೆ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ಅಕ್ರಮ ಸಂಬಂಧ ಹಿನ್ನೆಲೆ ಮಗು ಜನಿಸಿರುವುದರಿಂದ ಮಹಿಳೆ ಈ ರೀತಿ ಮಸೀದಿ ಹತ್ರ ಬಂದು ಮಗು ಹೆತ್ತಿರಬಹುದೇನೋ, ಆ ನಂತರ ಸಮಾಜಕ್ಕೆ ಹಂಚಿಕೊಂಡು ಮಗು ಬಿಟ್ಟು ಹೋಗಿರಬೇಕು. ಮಗು ಹೆತ್ತ ಆ ಮಹಿಳೆ ಇದೇ ಊರಿನವರು ಅಥವಾ ಬೇರೆ ಎಲ್ಲಿಂದಲೂ ಬಂದು ಹೀಗೆ ಮಾಡಿರಬಹುದು ಎನ್ನುವುದು ಸ್ಥಳೀಯರ ನುಡಿದಾಗಿದೆ. ಇನ್ನು ವಿಷಯ ತಿಳಿದಂತಹ ಧನೂರ್ PSI Harshvardhan ಪೊಲೀಸರು ಸ್ಥಳಕ್ಕೆ ಭೇಟಿಯನ್ನು ನೀಡಿ ಪರಿಶೀಲಿಸಿದ್ದು ಮಗುವಿಗೆ ತಾಲೂಕಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ನೀಡಿಸಿದ್ದಾರೆ. ಬಳಿಕ ಜಿಲ್ಲಾ ಶಿಶುಪಾಲನಾ ಕೇಂದ್ರಕ್ಕೆ ಕಳುಹಿಸಿದ್ದಾರೆ. ಈ ಕುರಿತು ಧನ್ನೂರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಮಗು ಪತ್ತೆಯಾದ ಬಗ್ಗೆ ಮಾಹಿತಿ ತಿಳಿದ ತಕ್ಷಣ ಸಿಬ್ಬಂದಿ ಸ್ಥಳಕ್ಕೆ ತೆರಳಿ ಅದನ್ನು ವಶಕ್ಕೆ ಪಡೆದಿದ್ದಾರೆ. ಇನ್ನು ಆರೋಗ್ಯ ತಪಾಸಣೆ ಮಾಡಿಸಲಾಗಿದ್ದು ಮಗು ಆರೋಗ್ಯಕರವಾಗಿದೆ. ಮಗುವನ್ನು ಶಿಶುಪಾಲನಾ ಕೇಂದ್ರದ ಸುಪರ್ದಿಗೆ ನೀಡಲಾಗಿದೆ. ಮಗುವಿನ ತಾಯಿಯನ್ನ ಪತ್ತೆ ಮಾಡಲು ಕ್ರಮ ವಹಿಸಲಾಗಿದೆ ಅನ್ನೋದು ಪೊಲೀಸ್ ಅಧಿಕಾರಿಯೊಬ್ಬರ ವಿವರಣೆ ಕೂಡ ಆಗಿದೆ. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
ಇವಾಗ.